ನೀರು ದೋಸೆ ಚೆನ್ನಾಗಿ ಬಂದಿದೆ.
ಹ್ಞೂ.
ತಿನ್ನಾಯ್ತು.
ಹೆಂಗನ್ಸುತ್ತಮ್ಮ ತಾತನ ನಗು ನೋಡಿ?
ರಾಜ್ಕುಮಾರ್.
ಏನೇನ?
ರಾಜ್ಕುಮಾರ್.
ರಾಜ್ಕುಮಾರ್.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ನನ್ನ ಹಿಂದಿನ ಟ್ರಾವೆಲ್ ವಿಡಿಯೋ ಕಂಟಿನ್ಯೂಷನ್ ಪಾರ್ಟ್ ಇದು. ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹೊಸ ವರ್ಷದಲ್ಲಿ ತುಂಬಾ ಬ್ಯುಸಿ ಆಗೋಗ್ಬಿಟ್ಟೆ. ಬಟ್ ನೋ ಡೌಟ್ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ನಾವು ಬೇಲೂರಿಂದ ಧರ್ಮಸ್ಥಳ ಹೊರಟ್ವಿ. ಈ ರೋಡಲ್ಲಿ ಆ ಗ್ರೀನರಿ ಮಧ್ಯೆ ಡ್ರೈವ್ ಮಾಡೋಕ್ಕೆ ತುಂಬ ಖುಷಿ ನನ್ನ ಹಸ್ಬೆಂಡ್ಗೆ. ಬೈಕ್ನ ಕೈ ಬಿಟ್ಟು ಓಡಿಸಿದ್ದೆ ನಾನಿಲ್ಲಿ ಅಂತ ಹೇಳ್ತಿದ್ರು.
ಟೂ ವೀಲರ್ ಕೈ ಬಿಟ್ಟು ಓಡಿಸಿದೆ ಅವಾಗ ಟೂ ತೌಸಂಡ್ ನೈನ್ ಲೆವೆನ್.
ಇಲ್ಲ, ಯಾವಾಗ? ಹೌದಾ?
ಆಮೇಲೆ ಕೊಟ್ಟಿಗೆಹಾರ ರೀಚ್ ಆದ್ವಿ. ಅಲ್ಲಿ ನೀರು ದೋಸೆ ತಿನ್ನೋಣ ಅಂತ ಸ್ವಲ್ಪ ಸ್ಟಾಪ್ ಕೊಟ್ವಿ.
ನೀರು ದೋಸೆ ಚೆನ್ನಾಗಿ ಬಂದಿದೆ.
ಹ್ಞೂ.
ತಿನ್ನಾಯ್ತು.
ಧರ್ಮಸ್ಥಳ ಹೋಗ್ತಿದ್ದೀವಿ ಅಂದರೆ ನೀರು ದೋಸೆ ತಿನ್ನಲೇಬೇಕಿಲ್ಲಿ ಅಂತ ಕರ್ಕೊಂಡು ಬರ್ತಾರೆ ಮನೇಲಿ.
ಕುಡೀರಿ, it's okay.
ತಾತನ ನಗು ನೋಡು.
ಹ್ಞೂ, ನಗು ನೋಡು ಹೆಂಗನ್ಸುತ್ತಮ್ಮ ತಾತನ ನಗು ನೋಡಿ.
ರಾಜ್ಕುಮಾರ್.
ಏನೇನ?
ರಾಜ್ಕುಮಾರ್.
ರಾಜ್ಕುಮಾರ್.
ನಮ್ಮಪ್ಪ ನಗಾಡಿದ್ರೆ ರಾಜ್ಕುಮಾರ್ ಥರ ಕಾಣ್ತಾರಂತೆ ನನ್ನ ಮಗಳು ಹೇಳ್ತಿದ್ದಾಳೆ. ನಮ್ಮಪ್ಪ ಅಮ್ಮ ಇದ್ದರೆ ಅವಳು ತುಂಬಾ ಎಂಜಾಯ್ ಮಾಡ್ತಾಳೆ. ಆಮೇಲಿಂದ ನಮ್ಮ ಜರ್ನಿ ಟುವರ್ಡ್ಸ್ ಧರ್ಮಸ್ಥಳ. ನಾವು ಚಾರ್ಮಡಿ ಘಾಟ್ ರೀಚ್ ಆಗೋದ್ರೊಳಗೆ ಕತ್ಲಾಗಿತ್ತು. ರೋಡಂತೂ ಏನೂ ಗೊತ್ತಾಗ್ತಿರ್ಲಿಲ್ಲ ನನಗೆ. ಆ ಟರ್ನಿಂಗಲ್ಲೆಲ್ಲ ನಿಜವಾಗ್ಲೂ ಡ್ರೈವ್ ಮಾಡೋರಿಗೆ ಹ್ಯಾಟ್ಸ್ ಆಫ್. ಆನ್ the ವೇನಲ್ಲಿ ಸಿಕ್ಕಿದ್ದ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಮುಂದೆ ಹೊರಟ್ವಿ. ನಾವು ಅಕಾಮಡೇಷನ್ ಎಲ್ಲನೂ ಫಸ್ಟೇ ಬುಕ್ ಮಾಡಿದ್ವಿ ಆನ್ಲೈನಲ್ಲಿ, ಸೊ ನಮಗೆ ಈಸಿ ಆಯಿತು. ಶ್ರೀ ಗಣೇಶ್ ರೆಸಿಡೆನ್ಸಿ, ಕನ್ಯಾಡಿ, ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಇಲ್ಲಿಂದ ಫೋರ್ ಕಿಲೋಮೀಟರ್ಸ್ ಅಷ್ಟೇ. ನೇತ್ರಾವತಿ ನದಿಯಿಂದ ಆಚೆ ಇದೆ ಇದು. ರೂಮ್ ಚೆಕ್ ಇನ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ದರ್ಶನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ರೀತಿ ರೆಡಿ ಆದ್ವಿ.
ಧರ್ಮಸ್ಥಳಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಏನೋ ಮನಸ್ಸಲ್ಲಿ ಒಂಥರ ಖುಷಿ ನನಗೆ. ವರ್ಷದಲ್ಲಿ ಒಂದು ಸರಿನಾದರೂ ಧರ್ಮಸ್ಥಳ ಹೋಗಲೇಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರ್ತೀವಿ. ಬಟ್ ಈ ವರ್ಷ ಎರಡನೇ ಸರಿ ಹೋಗಿದ್ದು ತುಂಬಾ ಖುಷಿ ಇತ್ತು. ಜನ ಜಾಸ್ತಿ ಇದ್ದರು, ಕ್ರೌಡೆಡ್ ಇತ್ತು. ಬಟ್ ನಾವು ಹೋಗಿದ್ದು ಸ್ಪೆಷಲ್ ದರ್ಶನಕ್ಕೆ, ಸೊ ಹಾಗಾಗಿ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡ್ವಿ. ವಿತಿನ್ ಒನ್ ಅವರ್ ಒಳಗಡೆ ನಮಗೆ ದರ್ಶನ ಆಗೋಯಿತು. ನನ್ನ ಮಗಳಿಗೆ ಆಲ್ರೆಡಿ ನಿದ್ರೆ ಬರ್ತಿತ್ತು ಪಾಪ, ಸ್ವಲ್ಪ ಟಯರ್ಡ್ ಆಗಿದ್ಲು, ಆದರೂ ಹೇಗೋ ಆಟ ಆಡಿಕೊಂಡು ಆರಾಮಾಗಿದ್ಲು. ದರ್ಶನ ಎಲ್ಲ ಮುಗಿದ ಮೇಲೆ ದೇವ್ರ ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರಬೇಕು ಅಂತಾರೆ. ಬಟ್ ಯೂಶ್ವಲಿ ಧರ್ಮಸ್ಥಳದಲ್ಲಿ ಆ ರಶಲ್ಲೆಲ್ಲ ಆಗೋದೇ ಇಲ್ಲ. ಬಟ್ ಈ ಸರಿ ನಮಗೆ ತುಂಬಾ ಫ್ರೀ ಇತ್ತು, ಒಳಗಡೆ ಕೂತ್ಕೊಂಡು ಆರಾಮಾಗಿ ಬಂದ್ವಿ. ಅದಾದಮೇಲೆ ಅನ್ನ ಪ್ರಸಾದಕ್ಕೆ ಅಂತ ಹೋದ್ವಿ, ಊಟ ಮಾಡಿದ್ವಿ. ಧರ್ಮಸ್ಥಳದಲ್ಲಿ ಕೊಡೋವಂಥ ಆ ಊಟ ನಿಜವಾಗ್ಲೂ ಎಲ್ಲೂ ಸಿಗಲ್ವೇನೋ ಅನಿಸುತ್ತೆ ನನಗೆ. ಊಟ ಮುಗಿಸ್ಕೊಂಡು ರೂಮ್ ಕಡೆ ಹೊರಟ್ವಿ. ನನ್ನ ಮಗಳಿಗೆ ತುಂಬ ಕಾಲು ನೋವಾಗಿತ್ತು. ನನ್ನ husband ಪಾಪ ಅವಳನ್ನ ಎತ್ಕೊಂಡೇ ಓಡಾಡಿದ್ರು. ಅಲ್ಲಿಗೆ ಧರ್ಮಸ್ಥಳದ ದರ್ಶನ ಎಲ್ಲ ಚೆನ್ನಾಗಾಯಿತು. ಇದು ನಮ್ಮ ಟ್ರಿಪ್ನ ಎರಡನೇ ದಿನ. ಧರ್ಮಸ್ಥಳದಲ್ಲೇ ಉಳ್ಕೊಂಡಿದ್ರಿಂದ ಬೆಳಗ್ಗೆ ಎದ್ದು ಸುಬ್ರಹ್ಮಣ್ಯಕ್ಕೆ ರೆಡಿಯಾದ್ವಿ. ಅರ್ಲಿ ಇನ್ the morning ಹೊರಟಿದ್ರಿಂದ on the ವೇನಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ನನ್ನ ಮಗಳಂತೂ ಹೊರಗಡೆ ಏನಾದರೂ ಈ ಥರ ಬಂದುಬಿಟ್ರೆ ಅದು ಕೊಡಿಸಿ ಇದು ಕೊಡಿಸಿ ಅಂತಿರ್ತಾಳೆ. ಅವಳು ತಿನ್ನೋದೇ ಸ್ವಲ್ಪ, ಬಟ್ ಡ್ಯಾಡಿ ತುಂಬ ಪೇಷನ್ಸ್ ಆಗಿ ಅವಳು ಕೇಳಿದ್ನೆಲ್ಲ ಕೊಡಿಸಿ ಅವಳನ್ನು ಆಟ ಆಡಿಸ್ಕೊತ ಇರ್ತಾರೆ.
ಹಾ ಹಾ ಹಾ. ಓ ಪುಷ್ಪ.
ಸಿಟಿ ಲೈಫ್ ಬಿಟ್ಟು ಸ್ವಲ್ಪ ದಿನನಾದರೂ ಈ ರೀತಿ ಹೊರಗಡೆ ಹೋಗೋದ್ರಿಂದ ಮೈಂಡ್ ಎಷ್ಟೋ ರಿಫ್ರೆಶಿಂಗ್ ಅನಿಸುತ್ತೆ. ನನ್ನ ಮಗಳಂತೂ ಈ ನೇಚರ್ ನೋಡಿ ಸೂಪರ್ ಎಕ್ಸೈಟೆಡ್.
ಹ್ಮ್.
ಬಾಯ್.
ಹ್ಞೂ ಏನು
ನೋಡು, ಅದನ್ನ ನೋಡ್ತಾ ಇದ್ದೆ.
ಅದನ್ನ ನೋಡ್ತಾ ಇದ್ದ.
ಆಮೇಲೆ ಸುಬ್ರಹ್ಮಣ್ಯ ರೀಚ್ ಆದ್ವಿ. ಅಲ್ಲಿ ಆ್ಯಕ್ಚುಲಿ ಹರಕೆ ಇತ್ತು, ಸೊ ಹಾಗಾಗಿ ತುಲಾಭಾರ ಸೇವೆ ಕೊಟ್ವಿ. ಸೇವೆ ಕೊಟ್ಟಿದ್ರಿಂದ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಟರು. ಅರ್ಧ ಗಂಟೆಲೆಲ್ಲ ನಮ್ಮದು ಸುಬ್ರಹ್ಮಣ್ಯ ದರ್ಶನ ಆಗೋಯ್ತು. ನನ್ನ ಮಗಳಂತೂ ಅಪ್ಪನ ಜೊತೆನೇ ಇದ್ಲು. ಬೇಲೂರಿಗೆ ಹೋಗ್ತೀನಿ ನಾನು, ಬೆಂಗಳೂರಿಗೆ ಬರಲ್ಲ ಅಂತಿದ್ಲು.
ನವಿಲ್ ಬಂತಲ್ಲ,
Thanks ಎಲ್ಲ.
ಆ ಕಡೆ ಹೋಗ್ಬೇಡ.
ಆ ಕಡೆ ಹೋಗ್ಬೇಡ, ರೋಡ್ಗೆ ಹೋಗ್ಬೇಡ.
ಸುಬ್ರಹ್ಮಣ್ಯದಿಂದ ರಿಟರ್ನ್ ಬರುವಾಗ ಇದೊಂದು ಪ್ಲೇಸ್ ನಂಗೆ ತುಂಬ ಇಷ್ಟ. ಇಲ್ಲಿ ಆ ನದಿ ಹರಿಯೋದು, ಆ ಬೆಟ್ಟ ಗುಡ್ಡ, ಆ ನೇಚರ್ ತುಂಬ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ಇಲ್ಲೊಂದು ಸ್ಟಾಪ್ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ. ಈ ಸಾರಿ ಮಟ್ಕಾ ಜ್ಯೂಸ್ ಟ್ರೈ ಮಾಡಬೇಕು ಅಂದ್ಕೊಂಡಿದ್ವಿ. ಅದಕ್ಕೆ ನಾವು ಆನ್ the ವೇನಲ್ಲಿ ನಿಲ್ಲಿಸ್ಕೊಂಡು ಮಟ್ಕಾ ಜ್ಯೂಸ್ ಕುಡಿದ್ವಿ. ಅದು ಚೆಲ್ಲೋದ್ರೊಳಗಡೆ ಕುಡಿಬೇಕು, ಬಟ್ ನಾನು ಅಯ್ಯೋ ಚೆಲ್ಲೋಗ್ತಿದೆ ಅಂತ ಸ್ವಲ್ಪ ವೇಸ್ಟೇ ಮಾಡಿಬಿಟ್ಟೆ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಮಗಳಂತೂ ಬೇಲೂರಿಗೆ ಹೋಗೋದು, ಬೆಂಗಳೂರಿಗೆ ಬರಲ್ಲ ಅಂತ ಡ್ಯಾಡಿ ಜೊತೆನೇ ಸೆಟ್ಲಾಗಿಬಿಟ್ಟಿದ್ಲು. ಓಕೆ, ಒನ್ ವೀಕ್ ಆದಮೇಲೆ ಅವ್ರು ಕರ್ಕೊಂಡು ಬರ್ತೀವಿ ಬಿಟ್ಟೋಗಿ ಅಂದರು. ಹಾಗಾಗಿ ಅವ್ರನ್ನ ಬೇಲೂರಿಗೆ ಬಿಟ್ಟು ನಾವು ಬೆಂಗಳೂರು ಕಡೆ ಹೊರಟ್ವಿ. ಬೆಂಗಳೂರು ಹೈವೇ ಬಂದಾಗ ಆನ್ the ವೇನಲ್ಲೇ ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡ್ಕೊಂಡ್ವಿ. husband ಒಬ್ಬರೇ ಟೂ ಡೇಸಿಂದ ಡ್ರೈವ್ ಮಾಡಿದರು. ಬಟ್ ಯಾವತ್ತೂ ಅವರು ಟಯರ್ಡ್ ಆಗುತ್ತೆ, ನಂಗೆ ಸಾಕಾಗತ್ತೆ ಅಂತ ಹೇಳೋದೇ ಇಲ್ಲ. ತುಂಬ ಸೇಫಾಗಿ ನಮಗೆ ಖುಷಿ ಖುಷಿಯಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ನಾವು ಅಂದ್ಕೊಂಡಂಗೆ ನಮ್ಮ ಫ್ಯಾಮಿಲಿ ಟ್ರಿಪ್ ತುಂಬಾ ಚೆನ್ನಾಗಿತ್ತು. ಟೂ ಥೌಸಂಡ್ ಟ್ವೆಂಟಿ ಫೋರ್ ಒಳ್ಳೆ ಥರದಲ್ಲಿ ಎಂಡ್ ಆಯಿತು. ಆ ದೇವರ ಆಶೀರ್ವಾದನೂ ಸಿಕ್ತು. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching.